Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಆ್ಯಸ್ ಯೂಶುವಲ್ ನಿಮ್ಮ ಫೇವ್ರೆಟ್ ಕ್ಯಾಂಡಲ್ ರೀಡಿಂಗ್. ಸೊ ಈ ಒಂದು ಪ್ರೀತಿಯಲ್ಲಿ ನಿಮ್ಮ person current true deep feelings ಏನು ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗತ್ತೆ. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. I hope ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ವ್ಯಕ್ತಿನ ನೆನಪಿಸ್ಕೋತಾ ಇದ್ದೀರಾ. ಹಾಗೆಯೇ ಅವರ ಫೋಟೋನಾದರೂ ನೋಡಬಹುದು, ಅವರ ಹೆಸರನ್ನ 3 ಟೈಮ್ಸ್ ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೋಬಹುದು. ಇದರ ಮುಖಾಂತರ ನಾನು ಈ ಒಂದು ಲವ್ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Thank you, thank you so much. So real true deep feelings ನನ್ನ ವ್ಯೂವರ್ಸ್ person. ಈ ವ್ಯಕ್ತಿ ಇತ್ತೀಚೆಗೆ ನಿಮ್ಮನ್ನು ತುಂಬ ಸ್ಟಾಕ್ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ನ ಚೆಕ್ ಮಾಡುವಂಥದ್ದು, ನಿಮ್ಮ ವಾಟ್ಸಪ್ ಲಾಸ್ಟ್ ಸೀನ್ ಏನಿದೆ ಅಂತ ಚೆಕ್ ಮಾಡುವಂಥದ್ದು. ವೆರಿ ವೆರಿ ಕ್ಯೂರಿಯಸ್. ನಿಮ್ಮ ಲೈಫಲ್ಲಿ ಏನು ನಡೀತಿದೆ ಅನ್ನೋದ್ರ ಬಗ್ಗೆ ಈ ವ್ಯಕ್ತಿ ತುಂಬ ಕ್ಯೂರಿಯಸ್ ಆಗಿರೋದು ಕಾಣಿಸ್ತಾ ಇದೆ. ಹಾಗೆಯೇ ಈ ವ್ಯಕ್ತಿ ಅನ್ಕೋತಾ ಇರುವಂಥದ್ದು, ನಾನು ತಪ್ಪು ಮಾಡಿದ್ದೀನಿ, ನಾನು ಸಾರಿ ಕೇಳಬೇಕಾ ಅಥವಾ ಇದು ಹಾಗೆ ಸರಿ ಹೋಗುತ್ತಾ, ನಾನು ಕೇಳಬೇಕಾ ವೆಯ್ಟ್ ಮಾಡಬೇಕಾ, ನಾನಾಗಿ ನಾನು ಮಾತಾಡಬೇಕಾ ಬೇಡವಾ, ಅಥವಾ ಅವ್ರು ನನ್ನ ಮಾತಾಡಿಸ್ತಾರಾ? ಹಾಗೆಯೇ ಈ ವ್ಯಕ್ತಿಗೆ ಅನಿಸ್ತಾ ಇರುವಂಥದ್ದು, ನಾನೇನೋ ಹೇಳೋದು ಹೇಳ್ಬಿಟ್ಟಿದ್ದೀನಿ, ಬಟ್ ಯಾಕೋ ಮನಸ್ಸು ಒಪ್ತಾ ಇಲ್ಲ, ಮನಸ್ಸಿಗೆ ತುಂಬ ತೊಂದರೆ ಆಗ್ತಿದೆ, ಏನು ಮಾಡಲಿ, ಈ ವಿಷಯನ ಹೇಳ್ಕೋಬೇಕಾ ಬೇಡವಾ? ಒಂದ್ಸತಿ ಅನ್ಸತ್ತೆ ಅವ್ರಿಗೆ ಇದನ್ನು ಕಂಟಿನ್ಯೂ ಮಾಡಬೇಕು ಅಂತ, ಒಂದ್ಸತಿ ಅನ್ಸತ್ತೆ ಇಲ್ಲ ಸ್ಟಾಪ್ ಮಾಡಬೇಕು ಅಂತ. ಆದರೆ ನಿಮ್ಮ ಹತ್ರ ಆಗಿರೋ ಕಮ್ಯುನಿಕೇಷನ್ ಬಗ್ಗೆನೇ ಅವರು ತುಂಬ ಡೀಪಾಗಿ ಯೋಚನೆ ಮಾಡ್ತಾ ಇರುವಂಥದ್ದು. ಇತ್ತೀಚೆಗೆ ನಿಮ್ಮ ಮಧ್ಯೆ ನಡೆದಿರುವಂಥ ಕಾನ್ವರ್ಸೇಷನ್ ಅವರಿಗೆ ಎವ್ರಿ ಫೋರ್ತ್ ಅಂದರೆ ಬೆಳಗ್ಗೆ, ಸಂಜೆ, ಮಧ್ಯಾಹ್ನ, ರಾತ್ರಿ, ಅಂದರೆ 4, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ, 4 ಹೊತ್ತು. Because ನೋಡಿ ಇಲ್ಲಿ 4 4 ಡಾಟ್ಸ್ ಕ್ರಿಯೇಟ್ ಆಗಿರೋವಂಥದ್ದು. 4 ಹೊತ್ತು ಅದೇ ಯೋಚನೆ ಆಗಿದೆ, ನಾಟ್ 3 ಹೊತ್ತು, 4 ಹೊತ್ತು ಅದೇ ಯೋಚನೆ ಆಗಿರುವಂಥದ್ದು. ಎಸ್, ರಿಗ್ರೇಷನ್ ಇದೆ ಅವರಿಗೆ. ನಾನಾಗಿ ನಾನೇ ನಿನ್ನ ಡಿಸ್ಟರ್ಬ್ ಮಾಡಿದೆ ಅನಿಸುತ್ತೆ, ನಿನ್ನ ಲೈಫಲ್ಲಿ ನೀನು ಚೆನ್ನಾಗಿದ್ದೆ, ನಾನು ಬಂದು ನಿನ್ನ ಲೈಫಿಗೆ ಏನಾದರೂ ತೊಂದರೆ ಕೊಟ್ಟೆ ಅಂತ ಅನ್ನಿಸ್ತಾ ಇದೆ, I am sorry ಅಂತ ಹೇಳ್ತಿದ್ದಾರೆ. ಬಟ್ ಆ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ಎಷ್ಟೊಂದು ಸತಿ ನೀನು ನನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿದೆಯಾ, ಈ ಸತಿನೂ ಆ ತಪ್ಪು ಮಾಡಬೇಡ, ವೆಯ್ಟ್ ಮಾಡು, ನಿನಗೆ ಎಲ್ಲ ಗೊತ್ತಾಗುತ್ತೆ ಅನ್ನುವಂಥದ್ದು ಈ ವ್ಯಕ್ತಿ ಹೇಳ್ಕೊತಾ ಇರುವಂಥದ್ದು ಅಥವಾ ಈ ವ್ಯಕ್ತಿ ಯೋಚನೆ ಮಾಡ್ತಿರುವಂಥದ್ದು. ತುಂಬ ಸತಿ ಅವ್ರಿಗೆ ಅನ್ನಿಸ್ತಾ ಇರುವಂಥದ್ದು, ನೀವು ಅವರನ್ನು ಅವಾಯ್ಡ್ ಮಾಡ್ತಾ ಇದ್ದೀರಾ, ನೀವು ಅವರಿಂದ ಏನೋ ವಿಷಯಗಳನ್ನು ಮುಚ್ಚಿಡ್ತಿದ್ದೀರಾ. ಅಗೇನ್ ನಂಬರ್ 4 ಕ್ರಿಯೇಟ್ ಆಗಿದೆ ಇಲ್ಲಿ, ಅಥವಾ ಲೆಟರ್ ಎಸ್ ಆಗಿರಬಹುದು, ಲೆಟರ್ I ಆಗಿರಬಹುದು, G, J, P, K, H letter apt ಆಗಿದೆ ಇಲ್ಲಿ. ಹಾಗೆಯೇ ಇಲ್ಲಿ ನನಗೆ ಎಸ್ ಓಕೆ ಟಿ ಲೆಟರೂ ಆ್ಯಪ್ಟ್ ಆಗಿದೆ. ಮೇ ಬಿ ಇಲ್ಲಿ ಟ್ರಾನ್ಸ್ಫಾರ್ಮೇಷನ್ ಬಗ್ಗೆ ಡಿಸ್ಕಷನ್ ಆಗಿರಬಹುದು. ನೀನು ಬದಲಾಗಿದೆಯಾ, ನೀನು ಬದಲಾಗಿದೆಯಾ, ನೀನು ಮುಂಚೆ ಥರ ಇಲ್ಲ, ನೀನು ಮುಂಚೆ ಥರ ಇಲ್ಲ, ಈ ಥರ ವಾದ ನಡೆದಿರುವಂಥದ್ದಿದೆ ನಿಮ್ಮಿಬ್ಬರ ಮಧ್ಯ. ಇನ್ನೂ ಒಂದು ಟ್ರಾನ್ಸ್ಪೋರ್ಟು ಸಹ ಇಲ್ಲಿ ನನಗೆ ಚಾಲೆಂಜ್ ಅಂದರೆ ಚಾನಲ್ ಆಗ್ತಿರುವಂಥದ್ದು. ಮೇ ಬಿ ನೀವು ಬೇರೆ ಬೇರೆ ಊರಲ್ಲಿ ಇರೋದ್ರಿಂದ ನೀವು ಟ್ರಾವೆಲ್ ಮಾಡಿನೇ ಮೀಟ್ ಮಾಡೋಕ್ಕೆ ಸಾಧ್ಯ. ನೀವು ಒಬ್ರನ್ನೊಬ್ಬರನ್ನ ನೋಡಬೇಕು ಅಂದರೆ ಟ್ರಾವೆಲ್ ಮಾಡಬೇಕು ಅಂತ ಅನಿಸುತ್ತೆ. ಅದು ಸಹ ನನಗಿಲ್ಲಿ ಚಾನಲ್ ಆಗ್ತಿದೆ, ಟ್ರಾವೆಲಿಂಗ್. ಅದು ಅಲ್ಲದೆ ನಿಮ್ಮ person ಮೇ ಬಿ ಅವರು ಈಗ ಎಲ್ಲೋ ಟ್ರಾವೆಲ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿರಬಹುದು, ಅಥವಾ ರೀಸೆಂಟ್ ಡೇಸಲ್ಲಿ ಅವರು ಟ್ರಾವೆಲ್ ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮಿಬ್ಬರ ಮಧ್ಯೆ ಚರ್ಚೆ ಆಗಿದೆ. ಈ ವಿಷಯವಾಗಿ ನೀವು ಅವರ ಹತ್ರ ಚರ್ಚೆ ಮಾಡಿದ್ದೀರಾ, ಅವರು ಆದಷ್ಟು ಈ ವಿಷಯನ ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ. ಅದ್ರ ಜೊತೆಗೆ ಅವರು ಇತ್ತೀಚೆಗೆ ಹಳೆ ಫ್ರೆಂಡ್ಸ್ನ ಮತ್ತೆ ಮೀಟ್ ಆಗುವಂಥದ್ದು, ಹಳೆ ಫ್ರೆಂಡ್ಸ್ನ ಮತ್ತೆ ಟೈಮ್ ಸ್ಪೆಂಡ್ ಮಾಡುವಂಥದ್ದು ಈ ರೀತಿ ಹೆಚ್ಚಾಗಿದೆ. ಇದರಿಂದ ನಿಮಗೆ ಅನ್ನಿಸ್ತಾ ಇರುವಂಥದ್ದು, ಇವರು ಮತ್ತೆ ಹಳೆ ಫ್ರೆಂಡ್ಸ್ನ ಮೀಟ್ ಆಗೋದ್ರಿಂದ ನನ್ನ ಎಲ್ಲಿ ಅವಾಯ್ಡ್ ಮಾಡ್ತಿದ್ದಾರೋ ಅಥವಾ ಅವ್ರ ಹತ್ರ ನಮ್ಮ ವಿಷಯ ಎಲ್ಲಿ ಹೇಳ್ತಾರೋ ಅನ್ನುವಂಥ ಭಯ ನಿಮಗೆ ಶುರುವಾಗಿರುವಂಥದ್ದು. ಈ ವ್ಯಕ್ತಿ ಲೈಫಲ್ಲಿ ಇತ್ತೀಚೆಗೆ ಹೊಸ ಫ್ರೆಂಡ್ ಅಂತ ಯಾರು ಬಂದಿದ್ದಾರೆ ಅಥವಾ ಪರಿಚಯ ಅಂತ ಹೇಳ್ಬೋದು. ಇಲ್ಲಿ ನಾನು ಮೇಲ್ ಫಿಮೇಲ್ ಬಗ್ಗೆ ಹೇಳ್ತಾ ಇಲ್ಲ, ಮೇಲ್ ಮೇಲೆ ಆಗಿರಬಹುದು. ಬಟ್ ಆ ವ್ಯಕ್ತಿಗೆ ಇವರು ಜಾಸ್ತಿ ಸಮಯ ಕೊಡ್ತಿದ್ದಾರೆ. ಆ ವ್ಯಕ್ತಿಗೋಸ್ಕರ ಇವರು ತುಂಬ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಫೋನಲ್ಲಾಗಿರಬಹುದು, ಮೀಟ್ ಮಾಡೋದಾಗಿರಬಹುದು, ಈ ರೀತಿಯಾಗಿ.
ಈ ವ್ಯಕ್ತಿಗೆ ಅನ್ನಿಸ್ತಾ ಇರೋವಂಥದ್ದು, ಈ ಪ್ರೀತಿಯಲ್ಲಿ ನಾನು ತುಂಬ ವೆಯ್ಟ್ ಮಾಡಿದ್ದೀನಿ, ಈ ಪ್ರೀತಿಯಲ್ಲಿ ನಾನು ತುಂಬ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ, ಈ ಪ್ರೀತಿಯಲ್ಲಿ ನಾನು ತುಂಬ ತ್ಯಾಗ ಮಾಡಿದ್ದೀನಿ, ಹಾಗೇನೆ ಈ ಸ್ಯಾಕ್ರಿಫೈಸೇಷನ್ ನಾನು ಮಾತ್ರ ಮಾಡಿದ್ದೀನಿ, ನಾನು ಮಾತ್ರ ರಿಸ್ಕ್ ತಗೊಂಡಿದ್ದೀನಿ, ಈ ರೀತಿಯಾಗಿ ಈ ಯೋಚನೆ ಈ ವ್ಯಕ್ತಿ ಮಾಡ್ತಾ ಇರೋವಂಥದ್ದು ಸ್ವಲ್ಪ ಸ್ವಾರ್ಥ ಅಂತ ಅನ್ನಿಸ್ತಾ ಇದೆ ಈ ಕ್ಷಣದಲ್ಲಿ. ಬಟ್ ಹಾಗೇನೆ ನಾನು ಹೇಳಿದ್ದಂಥ ಮಾತು ನೀನು ಮುಂಚೆ ಕೇಳ್ತಾ ಇದ್ದೆ, ಇವಾಗ ಕೇಳ್ತಾ ಇಲ್ಲ, ಬದಲಿಗೆ ನೀನೇ ನನಗೆ ಕ್ವಶನ್ ಮಾಡ್ತಿದ್ದೀಯಾ ಯಾಕೆ ಅನ್ನೋದು ಈ ವ್ಯಕ್ತಿಯ ವಾದ. ನೀವು ಯಾರ ಜೊತೆನೂ ಮಾತಾಡಬಾರ್ದು, ನೀವು ಯಾರನ್ನೂ ಫ್ರೆಂಡ್ ಮಾಡ್ಕೋಬಾರ್ದು, ನೀವು ರಿಲೇಷನ್ಸ್ ಜೊತೆಗೆ ಮಾತಾಡಬಾರ್ದು, ಇದು ಈ ವ್ಯಕ್ತಿಯ ವಾದ. ಏನು ಅಂದರೆ ಇದು ಇವರ ಒಂದು ರೂಲ್ಸ್. ನೀವು ಅದೇ ರೀತಿ ನಿಮ್ಮನ್ನು ಬದಲಾಯಿಸ್ಕೊಂಡಿದ್ದೀರಾ, ಅದೇ ರೀತಿ ನೀವು ನಡ್ಕೋತಾ ಇದ್ದೀರಾ, ಅದೇ ರೀತಿ ಈ ವ್ಯಕ್ತಿ ಜೊತೆಗೆ ಇದ್ದೀರಾ. ಬಟ್ ಸ್ಟಿಲ್ ಇವ್ರು ಹೇಳೋ ಅಂಥದ್ದು, ನೀನು ನನ್ನ ಮಾತು ಕೇಳಲ್ಲ, ನೀನು ನನಗೆ ಗೊತ್ತಿಲ್ಲದೆ ಬೇರೆಯವ್ರ ಹತ್ರ ಮಾತಾಡ್ತೀಯಾ, ಈ ರೀತಿಯಾಗಿ ಹೇಳುವಾಗ ನಿಮ್ಗೆ ಎಲ್ಲೋ ಒಂದ್ಸತಿ ಟ್ರಿಗರ್ ಆಗತ್ತೆ, ಮತ್ತೆ ಇಬ್ಬರ ಮಧ್ಯೆ ಜಗಳ ಆಗತ್ತೆ, ಮನಸ್ತಾಪ ಆಗತ್ತೆ, ಇದೇ ಕಂಟಿನ್ಯೂ ಆಗ್ತಾ ಇದೆ. ಈ ವ್ಯಕ್ತಿ ಹೇಳೋವಂಥದ್ದು, ನಾನು ಏನೇ ಹೇಳಿದ್ರು ನಿನಗೆ ತಪ್ಪು ಅಂತ ಅನ್ಸತ್ತೆ, ಅಥವಾ ನಾನು ನಿನ್ನ ಏನೋ ಬೈತಾ ಇದ್ದೀನಿ, ಅಥವಾ ನಿನ್ನ ಡೌಟ್ ಪಡ್ತಾ ಇದ್ದೀನಿ ಅಂತಲೇ ನಿನ್ಗೆ ಅನ್ಸುತ್ತೆ. ಯಾಕೆ ನೀನು ಎಷ್ಟೊಂದು ಸತಿ ನನ್ನ ಹತ್ರ ಕೇಳುವಾಗ ನಾನು ಹಿಂಗೆ ಮಾಡಿದ್ರೆ ನೀನೇನು ಮಾಡ್ತೀಯಾ, ನಾನು ಈ ಥರ ಮಾಡಿದ್ರೆ ನೀನು ಯಾವ ಥರ ಮಾಡ್ತೀಯಾ, ಈ ಥರ ಯಾಕೆ ನನ್ನ ಕ್ವಶನ್ ಮಾಡ್ತೀಯಾ, ಅಂದರೆ ನಾನು ಬಿಟ್ಟು ಹೋದರೆ ನೀನೇನು ಮಾಡ್ತೀಯಾ, ನಾನು ನಿನ್ನ ಲೈಫಲ್ಲಿ ಇರಲಿಲ್ಲ ಅಂದರೆ ನೀನೇನು ಮಾಡ್ತಿದ್ದೆ, ಅಥವಾ ನಾವಿಬ್ಬರು ಹೀಗಿರಲಿಲ್ಲ ಅಂದರೆ ಏನಾಗ್ತಾ ಇತ್ತು, ಈ ರೀತಿ ನೀನು ಯಾಕೆ ಯೋಚನೆ ಮಾಡ್ತೀಯಾ, ಈ ರೀತಿ ನನ್ನ ಕ್ವಶನ್ ಯಾಕೆ ಕೇಳ್ತೀಯಾ, ಈ ರೀತಿಯಾಗಿ ನನ್ನ ಯಾಕೆ ನೀನು ಪದೇ ಪದೇ ಕೋಪ ಬರ್ಸೋವಂಥದ್ದು. ಎಗೇನ್ ಕೋಪ ಬಂದಾಗ ಅವರು ಎಷ್ಟೊಂದು ಸತಿ ನಿಮ್ಮ ಮೇಲೆ ತೋರಿಸ್ಕೊಳ್ಳಲ್ಲ, ಬದಲಿಗೆ ಅವರು ಅವ್ರ ಮನಸ್ಸಲ್ಲೇ ಇಟ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ಬಟ್ ನಿಮ್ಗೆ ಅರ್ಥ ಆಗತ್ತೆ, ಎಸ್ ಆ ವ್ಯಕ್ತಿ ಕೋಪ ಬಂದಿದೆ, ನಾನು ಇವಾಗ ಸುಮ್ಮನಾಗಬೇಕು, ಮಾತಾಡಿದ್ರೆ ಇನ್ನೂ ಜಾಸ್ತಿ ಕೋಪ ಬರುತ್ತೆ. ಸೊ ಈ ಒಂದು ಅಂಡರ್ಸ್ಟ್ಯಾಂಡಿಂಗ್ ನಿಮ್ಮಿಬ್ಬರ ಮಧ್ಯ ಇದೆ. ಇವ್ರು ಹೇಳೋ ಅಂಥದ್ದು, ಎಷ್ಟೊಂದು ಸತಿ ನನ್ನ ಫ್ರೆಂಡ್ಸ್ಗೋಸ್ಕರ, ಸಾರಿ, ಎಷ್ಟೊಂದು ಸತಿ ನಿನಗೋಸ್ಕರ ನನ್ನ ಫ್ರೆಂಡ್ಸ್ನ ಬಿಟ್ಟು ಬಂದಿದ್ದೀನಿ, ಅಥವಾ ಅವರನ್ನು ಇಗ್ನೋರ್ ಮಾಡಿ ಬಂದಿದ್ದೀನಿ, ಅಥವಾ ನಿನಗೋಸ್ಕರ ಎಷ್ಟೋ ಫ್ರೆಂಡ್ಸ್ನ ನಾನು ಕಳ್ಕೊಂಡಿದ್ದೀನಿ, ಆದರೆ ನೀನು ಮಾತ್ರ ಯಾವ ಫ್ರೆಂಡ್ಸ್ನು ಬಿಟ್ಕೊಡಕ್ಕೆ ರೆಡಿ ಇಲ್ಲ, ಯಾರನ್ನೂ ನೀನು ಮರೆಯೋದಕ್ಕೆ ರೆಡಿ ಇಲ್ಲ, ಎಲ್ಲರ ಜೊತೆನೂ ಚೆನ್ನಾಗೇ ಇದೆಯಾ, ನಿನ್ನ ಫ್ಯಾಮಿಲಿ ಜೊತೆಗೂ ಚೆನ್ನಾಗೇ ಇದೆಯಾ, ಬಟ್ ನನ್ನನ್ನೇ ಎಲ್ಲರ ಕಡೆ ಕೆಟ್ಟವ್ರನ್ನಾಗಿ ಮಾಡ್ತಿದ್ಯಾ ಅಂತ ಈ ವ್ಯಕ್ತಿ ಹೇಳ್ತಾ ಇರೋವಂಥದ್ದು. ಈ ವ್ಯಕ್ತಿ ಎಸ್, ನನಗೆ ಕೆರಿಯರ್ ಇಂಪಾರ್ಟೆಂಟ್. ಮೇ ಬಿ ಇವರು ಇವಾಗ ಕೆರಿಯರಲ್ಲಿ ತುಂಬ ಬ್ಯುಸಿ ಆಗಿದ್ದಾರೆ ಅನ್ಸುತ್ತೆ, ಹಾಗಾಗಿ ಟೈಮ್ ಕೊಡೋಕ್ಕಾಗ್ತಿಲ್ಲ ಅನ್ಸುತ್ತೆ. ಅವ್ರು ಹೇಳ್ತಾ ಇರೋವಂಥದ್ದು, ನಾನು ಕೆರಿಯರಲ್ಲಿ ಈಗ ಬೆಳಿಬೇಕು ಅಂತ ಅಂದ್ಕೊಂಡಿದ್ದೀನಿ, ದಯವಿಟ್ಟು ನನ್ನ ಅರ್ಥ ಮಾಡ್ಕೋ, ನಾನೀಗ ನಿನ್ನ ಹತ್ರ ಟೈಮ್ ಸ್ಪೆಂಡ್ ಮಾಡೋಕ್ಕಾಗೋದಿಲ್ಲ, ಹಾಗೆಯೇ ಕಮಿಟ್ಮೆಂಟ್ ಕೊಡೋದಕ್ಕೆ ನನಗೆ ಈಗ ಸರಿಯಾದ ಸಮಯ ಅಲ್ಲ, ಸ್ವಲ್ಪ ದಿನ ನನಗೆ ವೆಯ್ಟ್ ಮಾಡು ಅನ್ನುವಂಥ ಮೆಸೇಜ್ ಇಲ್ಲಿ ಚಾನಲ್ ಆಗ್ತಿರುವಂಥದ್ದು. ಆ ವ್ಯಕ್ತಿ ಡೈರೆಕ್ಟಾಗಿ ಮದುವೆ ವಿಷಯ ಅಂತ ಬಂದಾಗ ಅವ್ರು ಆಗೋದಿಲ್ಲ ಅಂತಲೂ ಹೇಳ್ತಿಲ್ಲ, ಅಥವಾ ಮುಂದಿನ ದಿನಗಳಲ್ಲಿ ನೋಡೋಣ ಅಂತಲೂ ಹೇಳ್ತಿಲ್ಲ. ಬದಲಿಗೆ ಸೈಲೆಂಟ್ ಆಗ್ತಾರೆ, ಇಲ್ಲ ಟೈಮ್ ಬಂದಾಗ ಮಾತಾಡೋಣ ಅಂತಾರೆ ಹೊರತು ಇದ್ರ ಬಗ್ಗೆ ಕ್ಲಾರಿಟಿ ಕೊಡೋದಕ್ಕೆ ಆ ವ್ಯಕ್ತಿ ರೆಡಿ ಇಲ್ಲ. ಮಕರ ರಾಶಿ, ಕನ್ಯಾ ರಾಶಿ, ಕರ್ಕಾಟಕ ರಾಶಿ, ಸಿಂಹ ರಾಶಿ, ತುಲಾ ರಾಶಿ, ವೃಷಭ ರಾಶಿ, ಮೀನ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಮಕರ ರಾಶಿ ಹೇಳಿದೆ, ಮಿಥುನ ರಾಶಿ, ಓಕೆ, ಮೇಷರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಮೇ ಬಿ ನಿಮ್ಮ ಅಥವಾ ನಿಮ್ಮ ಪರ್ಸನಲ್ಲಿ ಈ ರಾಶಿ ಬರ್ತಿರಬಹುದು. ಜನವರಿಂದ ಈ ಕಡೆ ಅವರು ನಿಮ್ಮನ್ನ ತುಂಬ ಮಿಸ್ ಮಾಡ್ಕೋತಿದ್ದಾರೆ. ಮೇ ಬಿ ಲಾಸ್ಟ್ ಇಯರ್ ಅಂದರೆ 2023ಯಲ್ಲಿ ತುಂಬ ಜಗಳ ಮಾಡ್ಕೊಂಡಿದ್ರಿ ಅಥವಾ ಸಪ್ರೇಷನ್ ಅನುಭವಿಸ್ತಾ ಇದ್ರಿ. ಬಟ್ ಜನವರಿಂದ ಈ ಕಡೆ ಆ ವ್ಯಕ್ತಿ ಬದಲಾಗಿದ್ದಾರೆ, ನಿಮ್ಮ ಬಗ್ಗೆ ಇರುವಂಥ ಒಪಿನಿಯನ್ ಚೇಂಜ್ ಆಗಿದೆ, ಪ್ರೀತಿಯಲ್ಲಿ ನಿಮ್ಮ ಜೊತೆಗೆ ತುಂಬ ಚೆನ್ನಾಗಿರಬೇಕು, ನಿಮ್ಮನ್ನು ಕಳ್ಕೋಬಾರ್ದು ಅನ್ನುವಂಥ ಇಂಟೆನ್ಷನಲ್ಲಿ ಈ ವ್ಯಕ್ತಿ ಮತ್ತೆ ಬಂದಿದ್ದಾರೆ ನಿಮ್ಮ ಲೈಫಲ್ಲಿ. ಸೊ ಇದು ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೋ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಸೊ ಇದು ನಿಮ್ಮ person ಕಡೆಯಿಂದ ಬಂದಿದ್ದಂತಹ ಟ್ರೂ ಡೀಪ್ ಫೀಲಿಂಗ್ ಮೆಸೇಜಸ್ ಆಗಿತ್ತು. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.